ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ಹತ್ತಿ ಖರೀದಿ ಕೇಂದ್ರಗಳಲ್ಲಿನ ಸರ್ವರ್ ಸಮಸ್ಯೆಯಿಂದ ರೈತರು ಪರದಾಡುವಂತಾಗಿದೆ. ಈ ಸಮಸ್ಯೆಯನ್ನ ಕೂಡಲೇ ಸರಿಪಡಿಸಬೇಕು ಎಂದು ರೈತ ಸಂಘ ಆಗ್ರಹಿಸಿದೆ. ರೈತರ ಹಿತದೃಷ್ಟಿಯಿಂದ ಕೃಷಿ ಮತ್ತು ಎಪಿಎಂಸಿ ಅಧಿಕಾರಿಗಳು ಕೂಡಲೇ ಗಮನಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ರೈತರು ಒತ್ತಾಯಿಸಿದ್ದಾರೆ. ಮಾನ್ವಿ ಪಟ್ಟಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ರೈತ ಸಂಘದ ತಾಲೂಕು ಅಧ್ಯಕ್ಷ ಹೊಳೆಯಪ್ಪ, ಶೈಲಜಾ ಇಂಡಸ್ಟ್ರೀಸ್ನಲ್ಲಿ ಸರ್ಕಾರದ ಹತ್ತಿ ಖರೀದಿ ಕೇಂದ್ರವನ್ನು ತೆರೆದಿ ತೆರೆದಿದೆ. ಆದರೆ ಅವಧಿಯನ್ನು ಸೀಮಿತಗೊಳಿಸುವುದರಿಂದ ರೈತರಿಗೆ ತೊಂದರೆಯಾಗುತ್ತಿದೆ ಎಂದು ಹೇಳಿದರು. ಖರೀದಿ ಅವಧಿಯನ್ನ ವಿಸ್ತರಿಸಬೇಕು ಮತ್ತು ಸರ್ವರ್ ಸಮಸ್ಯೆಯನ್ನ ಶೀಘ್ರವಾಗಿ ಬಗೆಹರಿಸಬೇಕು ಎಂದು ಅವರು ಒತ್ತಾಯಿಸಿದರು. ಸರ್ವರ್ ಸಮಸ್ಯೆಯಿಂದಾಗಿ ರೈತರು ದಿನವಿಡೀ ಅಲೆದಾಡುವಂತಾಗಿದೆ. ಇದು ಬಡ ರೈತರಿಗೆ ತೀವ್ರ ತೊಂದರೆ ಉಂಟು ಮಾಡಿದೆ. ಈ ಸಮಸ್ಯೆಯನ್ನ ಮನಗಂಡು ಹತ್ತಿ ಖರೀದಿ ಕೇಂದ್ರದ ಅಧಿಕಾರಿಗಳು ತಕ್ಷಣವೇ ಸರ್ವರ್ ಅನ್ನು ಸರಿಪಡಿಸುವ ಕೆಲಸ ಮಾಡಬೇಕು ಎಂದು ಉಟಕನೂರು ಆಗ್ರಹಿಸಿದರು. ರೈತರ ಸಂಕಷ್ಟವನ್ನು ಅರ್ಥ ಮಾಡಿಕೊಂಡು ಸೂಕ್ತ ಪರಿಹಾರ ನೀಡಬೇಕು ಎಂದು ಅವರು ಕೃಷಿ ಇಲಾಖೆ ಅಧಿಕಾರಿಗಳನ್ನ ಒತ್ತಾಯಿಸಿದರು. ರೈತ ಸಂಘದ ಮುಖಂಡರು ಮಾತನಾಡಿ, ರೈತರ ಸಮಸ್ಯೆಗಳನ್ನ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಬೇಕು, ಅಲ್ಲದೆ ಮುಂದೆ ಇಂತಹ ಸಮಸ್ಯೆಗಳು ಮರುಕಳಿಸದಂತೆ ನೋಡಿಕೊಳ್ಳಬೇಕು ಎಂದು ರೈತರು ಎಂದು ಹೇಳಿದರು. ರೈತರಿಗೆ ಅನುಕೂಲವಾಗುವಂತೆ ಎಲ್ಲ ವ್ಯವಸ್ಥೆಗಳನ್ನು ಸಮರ್ಪಕವಾಗಿ ನಿರ್ವಹಿಸಬೇಕು ಮತ್ತು ಅವರ ಹಿತಾಸಕ್ತಿಗಳನ್ನು ಕಾಪಾಡಬೇಕು ಎಂದು ಒತ್ತಾಯಿಸಿದರು.
ಆಗಿದ್ದೀವಿ. ಹಾಗಾಗಿ ನಮಗೆ ಏನು ಮೊಬೈಲ್ ಮುಖಾಂತರ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ಗೊತ್ತಾಗತ್ತ ಗೊತ್ತಾಗಲ್ಲ. ಹಾಗಾಗಿ ಸಂಬಂಧಪಟ್ಟಂತ ಆರ್ ಎಸ್ ಕೆ ಅಂತ ಯೋಗಳು ರೈತರಿಗೆ ಸೆಮಿನಾರ್ ಕೊಡುವ ಮುಖಾಂತರ ಏನು ಈ ಹತ್ತಿ ಖರೀದಿ ಕೇಂದ್ರ ಏನು ಹತ್ತಿ ಮಾರ್ಕೊಳಕ್ ಬರ್ತಾ ಇದೀವಲ್ಲ ನಾವು, ನಮ್ಗೆ ಇಲ್ಲಿ ಮಾರೋದಕ್ಕೆ ಅನುಕೂಲ ಮಾಡಬೇಕು. ತಾವು ಇಲ್ಲೆಲ್ಲ ಮಾರೋದಕ್ಕೆ ಇಲ್ಲಿ ನಾವೆಲ್ಲ ನಿನ್ ಏಡಿಗಳು ಇಲ್ಲೆಲ್ಲ ಸಿಬ್ಬಂದಿಗಳನ್ನ ಕೊಟ್ಟು ರೈತರಿಗೆ ಅನಾನುಕೂಲದಾಗೆ ಮಾಡಿ ನಮ್ಮನ್ನ ಇಲ್ಲಿ ನಮ್ಗೆಲ್ಲ ರೈತರಿಗೆ ಇನ್ನೂ ಕೆಲಸ ಇರೋದ್ರಿಂದ ಇಲ್ಲಿ ನಿಂತು ನಿಮ್ಮನ್ನ ರಿಜಿಸ್ಟ್ರೇಷನ್ ಮಾಡಿ ಅಪ್ರೂವ್ ಮಾಡಿ ಹತ್ತಿ ತರೋದಕ್ಕೆ ಒಂದು ವಾರ ಮಾಡಿ ನಮ್ಮ ಹತ್ತಿ ಕೊಳಿಸುವಂತ ಪ್ರಯತ್ನ ಮಾಡಬಾರ್ದು. ಮಾನ್ಯ ವಿಡಿಯೋ ಮುಖಾಂತರ ಸಂಬಂಧಪಟ್ಟಂತ ರಾಯಚೂರು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಶಾಸಕರುಗಳಿಗೆ ಮತ್ತು ಸಂಬಂಧಪಟ್ಟ ಸಚಿವರುಗಳಿಗೆ ಮತ್ತು ಸಂಬಂಧಪಟ್ಟಂತ ಸಿ ಸಿ ಏನು ಇಲ್ಲಿ ಟೆಂಡರ್ ಆಗಿದೆ ಸಿ ಸಿಯ ಮುಖ್ಯಸ್ಥರುಗಳಿಗೆ ಇವತ್ತು ಮನವರಿಕೆ ಮಾಡ್ತಾ ಇದೀವಿ. ಈ ವಿಡಿಯೋ ಮುಖಾಂತರ ಏನು ಎ ಡಿ ಈ ಕೃಷಿ ಇಲಾಖೆಯವರಿಗೆ ಸಂಬಂಧಪಟ್ಟ ತಕ್ಷಣ ಇಲ್ಲಿ ಏನು ರೈತರಿಗೆ ಆಗುವತಕ್ಕಂತ ಎಲ್ಲ ಅನಾನುಕೂಲನ್ನ ಬಗೆಹರಿಸಿ ನಮಗೆ ಹತ್ತಿ ಮಾರು ಮಾರು ಮಾರೋದಕ್ಕೆ ಅವಕಾಶ ಮಾಡ ಮಾಡ್ಬೇಕಂತೇಳಿ ಈ ಮೂಲಕ ಈ ವಿಡಿಯೋ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ ಇವತ್ತು ತಮಗೆ ತಿಳಬಯಸ್ತಾ ಇದ್ದೀವಿ.
ಏನು ನಿನ್ನೆ ಇಪ್ಪತ್ತೇಳು ಏನು ಹತ್ತಿ ಖರೀದಿ ಕೇಂದ್ರವನ್ನ ಮಾನ್ವಿಯಲ್ಲಿ ಪ್ರಾರಂಭ ಮಾಡಿದಾರ ಶಾಸಕರು, ಮಾನ್ಯ ಸಚಿವರುಗಳು, ಸರ್ಕಾರ. ಅದನ್ನ ಮಾನ್ವಿಯ ಜನತೆ ಸ್ವಾಗತವನ್ನ ಮಾಡ್ತಾ ಇದ್ವಿ. ಆ ಸ್ವಾಗತ ಮಾಡೋದ್ರಿಂದ ಕಡೆಯದಾಗಿ ಈಗ ಇವತ್ತು ಏನಂತಂದ್ರೆ ಏನು ಮೂವತ್ತೊಂದನೇ ತಾರೀಕು ಕೊನೆ ಕೊನೆಯ ನೋಂದಣಿ ದಿನಾಂಕವನ್ನ ಘೋಷಣೆ ಮಾಡಿದ್ದೀರಿ. ಇಪ್ಪತ್ತೇಳು ಪ್ರಾರಂಭ ಮಾಡಿ ಮೂವತ್ ಮೂವತ್ತೊಂದಕ್ಕೆ ಕೊನೆಯ ಮಾಡಿದ್ರೆ ಯಾವ ರೀತಿ ನಾವು ಹತ್ತಿ ಖರೀದಿ ಕೇಂದ್ರಕ್ಕೆ ಹತ್ತಿಯನ್ನ ಸಾಗಣೆ ಸಾಗಣೆ ಮಾಡಬೇಕು? ಅದೇ ರೀತಿಯಾಗಿ ಏನು ಮತ್ತೆ ನೋಂದಣಿ ಏನು ನಾವು ರಿಜಿಸ್ಟ್ರೇಷನ್ ಮಾಡ್ಬೇಕಾಗ್ತದ ಮತ್ತು ರಿಜಿಸ್ಟ್ರೇಷನ್ ಮಾಡಕ್ಕೆ ಹಲವಾರು ತೊಡಕುಗಳಿದಾವೆ. ರಿಜಿಸ್ಟ್ರೇಷನ್ ಮಾಡ್ಬೇಕಂತಂದ್ರೆ ಸರ್ವರ್ ಸಮಸ್ಯೆ ಇದೆ. ಮತ್ತೆ ರಿಜಿಸ್ಟ್ರೇಷನ್ ಮಾಡಿದ್ಮೇಲೆ ಮತ್ತೆ ಅದನ್ನ ಅಪ್ರೂವ್ ಕೊಡಬೇಕು. ಕೃಷಿ ಇಲಾಖೆ ಅಪ್ರೂವ್ ತಗೊಂಡು ನಾವು ಸಮಯವನ್ನ ನಿಗದಿ ಮಾಡ್ಕೊಂಡು ಹತ್ತಿ ತರಬೇಕಂತಂದ್ರೆ ಬಹಳ ದಿನಗಳು ಟೈಮ್ ಹಿಡಿತದ. ಹಾಗಾಗಿ ಏನು ಹತ್ತಿ ಖರೀದಿ ಕೇಂದ್ರದಲ್ಲಿ ಹೆಚ್ಚಿನ ಸಿಬ್ಬಂದಿಯನ್ನ ನಿಯೋಜನೆ ಮಾಡಬೇಕು. ಮತ್ತೆ ಏನು ಎಕರೆಗೆ ಒಂಬತ್ತು ಕ್ವಿಂಟಲ್ ಅನ್ನು ನಿಗದಿ ಮಾಡಿದ್ರಿ, ಅದು ಸಾಕಾಗ್ತಾ ಇಲ್ಲ. ಹಾಗಾಗಿ ಎಕರೆಗೆ ಇಪ್ಪತ್ತು ಕ್ವಿಂಟಲ್ ಅನ್ನ ನಿಗದಿ ಮಾಡಬೇಕು. ಏನು ಮೂವತ್ತೊಂದರ ದಿನಾಂಕವನ್ನ ಕಡಿತಗೊಳಿಸಿ ಇನ್ನೂ ಎರಡು ತಿಂಗಳ ಅವಕಾಶ ಕೊಡಬೇಕು. ಹತ್ತಿ ಈಗಾಗಲೇ ಇನ್ನೂ ಹತ್ತಿ ಹೊಲದಲ್ಲಿ ಇರೋದ್ರಿಂದ ಹತ್ತಿ ಇನ್ನೂ ಬಹಳ ಹೆಚ್ಚು ಹೆಚ್ಚಿನ ದಿನ ಬೇಕಾಗ್ತದೆ. ಹಾಗಾಗಿ ಎರಡು ಮೂರು ತಿಂಗಳನ್ನ ವಿಸ್ತರಣೆ ಮಾಡ್ಬೇಕಂತೇಳಿ ಈ ಮೂಲಕ ಏನು ಕೃಷಿ ಇಲಾಖೆ ಮತ್ತು ಸಂಬಂಧಪಟ್ಟ ಇಲಾಖೆ ಏನ್ ನ್ಯೂನತೆಗಳಿದಾವೆ, ರೈತರನ್ನ ತಿರುಗಾಡಿಸುವಂತ ಸಮಸ್ಯೆಗೆ ತಾವು ಇಳಿಸಿದ್ದೀರಿ. ಹಾಗಾಗಿ ರೈತರು ಏನ್ ತಿರುಗಾಡೋ ಸಮಸ್ಯೆಗಳನ್ನ ಬಿಡಿಸಿ ಹತ್ತಿ ಖರೀದಿ ಕೇಂದ್ರಕ್ಕೆ ಸುಗಮವಾಗಿ ಹತ್ತಿಯನ್ನ ಮಾರಾಟ ಮಾಡೋದಕ್ಕೆ ಅವಕಾಶ ಮಾಡ ಮಾಡ್ಕೊಡ್ಬೇಕಂತೇಳಿ ಈ ಮೂಲಕ ತಿಳಿಪಡಿಸ್ತಾ ಇದ್ದೀವಿ.
ಸಾಬ್ರೆ ನಮಸ್ತೆ, ನನ್ನ ಹೆಸರು ಒಳೆಯ ಪುಟ್ಟಣ ಅಂತ ಕೇಸಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷ ಮಾನ್ವಿ. ಸರ್, ನಿನ್ನೇನು ಸರ್ ಇಲ್ಲಿ ಒಂದು ಹತ್ತಿ ಕೇಂದ್ರ ಸ್ಥಾಪನೆ ಮಾಡಿದ್ದಾರೆ ನಿನ್ನೆ. ಈಗ ರೈತರು ನೋಂದಣಿ ಮಾಡಕಂತಿಕ ಕೃಷಿ ಇಲಾಖೆಯಲ್ಲಿ ಒಂದು ಸಾವಿರಾರು ರೈತರಿದ್ದಾರೆ. ಅಲ್ಲಿ ಆದ್ಮೇಲೆ ಮತ್ತೆ ಶೈಲಜ ಇಂಡಸ್ಟ್ರಿಯಲ್ಲಿ ಒಂದು ಸಾವಿರಾರು ರೈತರಿದ್ದಾರೆ. ಅಲ್ಲಿ ನೋಂದಣಿ ಅಲ್ಲೇ ಆಗಿಲ್ಲ ಇಲ್ಲಿಗೆ ಹೇಳ್ತಾರೆ, ಇಲ್ಲೇ ಆಗಿಲ್ಲ ಅಂದ್ರೆ ಅಲ್ಲಿಗೆ ಹೇಳ್ತಾರೆ. ರೈತರು ನಾಳೆ ಒಂದಿನ ಬೀದಿ ಬರುವಂತ ಪರಿಸ್ಥಿತಿ ಆಗುತ್ತೆ. ಯಾಕೆಂದ್ರೆ ಮೂವತ್ತೊಂದಕ್ಕೆ ಡೇಟ್ ಈಗ ಲಾಸ್ಟ್ ಮಾಡಿದ್ದಾರೆ. ಹಾಗಾಗಿ ಇನ್ನೊಂದು ತಿಂಗಳ ಮುಂದೆ ಜಾಸ್ತಿ ಕೊಡಬೇಕು. ಈಗ ಸಿ ಸಿ ಏನು ಸಿ ಸಿ ಐನವರು ಆಗ್ಲಿ, ಕೃಷಿ ಇಲಾಖೆಯವರಾಗ್ಲಿ, ಎ ಪಿ ಎಂ ಸಿ ಆಗಲಿ, ಏನಪ್ಪ ಅದು ಸಂಪೂರ್ಣವಾಗಿ ನೀವು ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡಿಕೊಂಡು ನೀವು ಹತ್ತಿ ಕೇಂದ್ರವನ್ನು ಸ್ಥಾಪನೆ ಮಾಡಿದಾರಲ್ಲ, ಈಗ ಇನ್ನೊಂದು ತಿಂಗಳು ಕೊಡಬೇಕಾಗಿ ನಾವು ಅಧಿಕಾರಿಗಳನ್ನ ನಾವು ಮನವಿ ಮಾಡಿಕೊಡ್ತೇವೆ. ಯಾಕಂದ್ರೆ ಇನ್ನ ಹೊಲದಲ್ಲಿ ಇನ್ನ ಹತ್ತಿ ಇದೆ, ಇನ್ನ ಬಿಡ್ಸೋದಾಗಿಲ್ಲ, ಇನ್ನ ಇನ್ನ ಇವರು ಮತ್ತೆ ಡೇಟ್ ಕೊಟ್ಟು ಕೇಸಿ ಇನ್ನ ಇದು ನೋಡ್ರಿ ಇನ್ನೊಂದು ವಾರ ಬೇಕು ಅದಕ್ಕೆ. ಇಲ್ಲಿ ನೋಡಿ ಈಗ ಡೇಟ್ ತಗೋತಾರೆ, ಬಟ್ ಏನ್ ಗೊತ್ತ್ರಿ ಈಗ ಮೂವತ್ತೊಂದಕ್ಕೆ ಲಾಸ್ಟ್ ಮಾಡಿದ್ದಾರೆ. ಹಾಗಾಗಿ ಸಂಪೂರ್ಣವಾಗಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಬಾರ್ದು, ರೈತರನ್ನ ಗೋಲ್ಸಾಡಬಾರ್ದು. ಹಾಗಾಗಿ ನಾವು ಈ ಪತ್ರಿಕೆ ಮುಖಾಂತರ ನಾವು ತಿಳಿಪಡಿಸ್ತೀವಿ.
ಅಲ್ಲ ಸರ್, ಈಗ ಇದೇ ತಿಂಗಳ ಲಾಸ್ಟ್ ಅಂತ ಹೇಳ್ತಾ ಇದ್ರಿ, ರೈತರು ಕೂಡ ಒಂದ್ ರೀತಿಯಲ್ಲಿ ಗೊಂದಲಮಯವಾಗಿ ಉಂಟಾಗುತ್ತೆ, ಅಲೆದಾಡುವಂತ ಸ್ಥಿತಿ ಇದೆ. ಈಗ ನೆಟ್ವರ್ಕ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಈ ರೀತಿ ಆದ್ರೆ ರೈತರಿಗೆ ಒಂದ್ ರೀತಿಯಲ್ಲಿ ವಂಚನೆ ಮೋಸ ಆಗುತ್ತಲ್ಲ ಸರ್?
ಸರ್ ನೋಡಿ ಸರ್, ಈಗ ಅಲ್ಲಿ ಶೈಲಜ ಇಂಡಸ್ಟ್ರಿಯಲ್ಲಿ ನಾಲ್ಕು ಮಂದಿನ ಕೃಷಿ ಇಲಾಖೆಯವರು ಬಿಟ್ರು ಸರ್, ಯಾರು ಸಿ ಸಿ ಬಿ ಅವರು. ಅಲ್ಲಿ ರೌಂಡ್ ಆಗಿ ತಿರ್ತೀವಿ ಸರ್ ಏನಪ್ಪ, ಯಾಕಂದ್ರೆ ಸರ್ವರ್ ಇಲ್ಲ. ಬಟ್ ಅಲ್ಲಿಂದ ಅಪ್ರೂವಲ್ ಆದ್ಮ್ಯಾಗೆ ಕೃಷಿ ಇಲಾಖೆ ಬರೋಕು ಅಲ್ಲಿಂದ ಆರು ಕಿಲೋಮೀಟರ್ ಆಗ್ತಾರೆ ಅಲ್ಲಿಗೆ, ಇಲ್ಲಿಂದ ಆರು ಕಿಲೋಮೀಟರ್ ಅಲ್ಲಿಗೆ, ಅಲ್ಲಿಂದ ಆರು ಕಿಲೋಮೀಟರ್ ಈ ಕಡೆ ರೈತರನ್ನೆಲ್ಲ ತಿರುಗಾಡಿಸೋ ಪರಿಸ್ಥಿತಿ ಮಾಡ್ತಾರೆ. ಹಾಗಾಗಿ ಕೃಷಿ ಇಲಾಖೆಯವರು ಮತ್ತೆ ಆಮೇಲೆ ಎ ಪಿ ಎಂ ಸಿ ಅವರು ಇಲಾಖೆಯವ್ರನ್ನ ಅಲ್ಲೇ ಶೈಲಜ ಇಂಡಸ್ಟ್ರಿಯಲ್ಲಿ ಇಡಬೇಕಾಗಿ ನಾವು ಮನವಿ ಮಾಡಿಕೊಳ್ತೇವೆ.
ಫೋನ್ಯಾಗ ನಿಮ್ಗೆ ಕಳಿಸ್ತೀವಿ, ಅವು ಬಂದ್ರೆ ಮಾತ್ರ ನಾವು ತಗೊಂತೀವಿ ಅಂತಾರೆ. ಇದು ದೊಡ್ಡ ಸಮಸ್ಯೆ ಆಗ್ತದೆ. ಅದಕ್ಕಾಗಿ ಏನಪ್ಪ ಅಂತಂದ್ರೆ ಇದಕ್ಕೆ ಎಚ್ಚರಿಕೆ ಕೊಟ್ಟು ಮುಂದಿನ ದಿನಮಾನಗಳಲ್ಲಿ ಅಧಿಕಾರಿಗಳು ಬಂದು ಡೇಟ್ ಕೊಟ್ಟು, ಇಲ್ಲ ಮೂವತ್ತೊಂದೇ ಇನ್ನೂ ಒಂದು ತಿಂಗಳು ಕೊಟ್ರು ಸಾಲದಲ್ಲ.
ಬಂದು ಕೇಸಿ ಡೇಟ್ ಕೊಡೋಕೆ ಮೂವತ್ತೊಂದು ಇದೆಯಲ್ಲ,
ಯಾಕಪ್ಪ ನಮ್ಮ ಭಾಗದಲ್ಲಿ ಇರ್ತಕ್ಕಂಥದ್ದೇ ಹತ್ತಿ.
ಜನ ಒಂದು ತಿಂಗಳು ಬೇಕು.
ಹತ್ತಿ ಏನಪ್ಪ ಅಂತಂದ್ರೆ ಮೂಲ ನಮ್ಗೆ ಕಸು ಬಂದ್ರೆ ಹತ್ತಿ, ಭತ್ತ ಇವೆರಡು ಬಿಟ್ಟ ಮೇಲೆ ನಮ್ಮಲ್ಲಿ ಯಾವ ಥರದ ಬೆಳೆಗಳನ್ನು ನಾವು ಬೆಳೆಯಂಗಿಲ್ಲ.